ಈ ಎಫ್ಬಿಐನ ನಿರ್ದೇಶಕರು ಯಾರು ಗೊತ್ತೇನೋ? ಭಾರತ ಮೂಲದ ಒಬ್ರು ಈಗ ಆ ಪಟ್ಟವನ್ನ ಅಲಂಕರಿಸಿದ್ದಾರೆ. ಪಟ್ಟ ಅಲಂಕರಿಸ್ತಿದ್ದಂತೆ ಒಂದು ಖಡಕ್ ಸೂಚನೆ ಕೊಟ್ಟಿದ್ದಾರೆ, ಜಗತ್ತಿನ ಯಾವ ಮೂಲೆಯಲ್ಲಿದ್ರೂ ಕೂಡ ನುಗ್ಗಿ ಹೊಡಿತೀನಿ ಅಂತ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಅಮೆರಿಕದ ಎಫ್ಬಿಐ ಜಗತ್ತಿನ ಬಲಿಷ್ಠ ತನಿಖಾ ಸಂಸ್ಥೆಗಳಲ್ಲಿ ಎಫ್ಬಿಐ ಕೂಡ ಒಂದು. ಸದ್ಯ ಈಗ ಈ ಎಫ್ಬಿಐನ ನಿರ್ದೇಶಕರು ಯಾರು ಗೊತ್ತೇನೋ? ಡೊನಾಲ್ಡ್ ಟ್ರಂಪ್ ಅವರ ಎರಡನೇ ಅವಧಿಯ ಈ ಅಧ್ಯಕ್ಷದ ಹೊತ್ನಲ್ಲಿ ಭಾರತ ಮೂಲದ ಒಬ್ರು ಈಗ ಆ ಪಟ್ಟವನ್ನ ಅಲಂಕರಿಸಿದ್ದಾರೆ. ಪಟ್ಟ ಅಲಂಕರಿಸ್ತಿದ್ದಂತೆ ಒಂದು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಏನು ಗೊತ್ತಾ? ಜಗತ್ತಿನ ಯಾವ ಮೂಲೆಯಲ್ಲಿದ್ರೂ ಕೂಡ ನುಗ್ಗಿ ಹೊಡಿತೀನಿ ಅಂತ. ಅಷ್ಟಕ್ಕೂ ಆ ಎಫ್ಬಿಐ ಪಟ್ಟವನ್ನ ಅಲಂಕರಿಸುವ ಹಿನ್ನೆಲೆ ಏನು ಗೊತ್ತಾ? ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಅಮೆರಿಕದ ಫೆಡರಲ್ ಬ್ಯೂರೋ ಆಫ್ ತನಿಖಾ ಸಂಸ್ಥೆ ಎಫ್ಬಿಐಗೆ ಭಾರತ ಮೂಲದ ಕಾಶ್ ಪಟೇಲ್ ಅವರು ನೂತನ ನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ. ಎಫ್ಬಿಐ ಮುಖ್ಯಸ್ಥರಾದ ಮೊದಲ ಭಾರತೀಯ ಅನ್ನುವ ಹೆಗ್ಗಳಿಕೆಗೆ ಕಾಶ್ ಪಟೇಲ್ ಅವರೀಗ ಪಾತ್ರರಾಗಿದ್ದಾರೆ. ಎಫ್ಬಿಐ ಅಮೆರಿಕದ ನ್ಯಾಯಾಂಗ ತನಿಖೆಯ ಪ್ರಮುಖ ತನಿಖಾ ಸಂಸ್ಥೆಯಾಗಿದೆ. ಸದ್ಯ ಅಮೆರಿಕದ ಎಫ್ಬಿಐನ ಮುಖ್ಯಸ್ಥರಾಗಿ ಆಯ್ಕೆಯಾದ ಭಾರತದ ಗುಜರಾತ್ ಮೂಲದ ಕಾಶ್ ಪಟೇಲ್ ಅವರು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಪ್ತರಲ್ಲಿ ಒಬ್ಬರಾಗಿದ್ದಾರೆ. ಎಫ್ಬಿಐನ ನಿರ್ದೇಶಕರನ್ನ ಆಯ್ಕೆ ಮಾಡಲು ವೋಟ್ ಮಾಡಲಾಗಿತ್ತು. ಇದರಲ್ಲಿ ಐವತ್ತ ಒಂದು ಮತಗಳು ಕಾಶ್ ಪಟೇಲ್ಗೆ ಪರವಾಗಿ ಇದ್ರೆ ನಲವತ್ತ ಒಂಬತ್ತು ವೋಟ್ಗಳು ಅವರ ವಿರುದ್ಧವಾಗಿ ಬಂದಿವೆ. ಎರಡು ವೋಟ್ ಅಧಿಕ ಪಡೆದಿರೋದ್ರಿಂದ ನಿರ್ದೇಶಕರ ಸ್ಥಾನಕ್ಕೆ ಪಟೇಲ್ ಅವರು ಅರ್ಹರಾಗಿದ್ದಾರೆ. ತಾವು ಗೆಲುವು ಸಾಧಿಸುತ್ತಿದ್ದಂತೆ ಕಾಶ್ ಪಟೇಲ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಮಿಷನ್ ಡೈರೆಕ್ಟರ್ ಕ್ಲಿಯರ್ ಆಗಿದೆ. ಒಳ್ಳೆಯ ಪೊಲೀಸರು ಒಳ್ಳೆಯವರಿಗಾಗಿ ಇಲಾಖೆಯಲ್ಲಿ ಉಳಿದಿದ್ದಾರೆ. ಇನ್ನು ಎಫ್ಬಿಐ ಬಗೆಗಿನ ನಂಬಿಕೆಯನ್ನ ಪುನಃ ನಿರ್ಮಿಸಲಾಗುತ್ತೆ. ಎಫ್ಬಿಐಗೆ ಒಂಬತ್ತನೇ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದಕ್ಕೆ ಸಂತಸ ಇದೆ. ಅಧ್ಯಕ್ಷ ಟ್ರಂಪ್ ಹಾಗೂ ಅಟಾರ್ನಿ ಜನರಲ್ ಡೋಂಬಿ ಅವರಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಇನ್ನು ಜಿಮೆನ್ನಿಂದ ನೈನ್ ಬಾರ್ ಲೆವೆನ್ ವರೆಗೆ ರಾಷ್ಟ್ರವನ್ನ ಎಫ್ಬಿಐ ಸುರಕ್ಷಿತವಾಗಿ ರಕ್ಷಣೆ ಮಾಡಿದೆ. ಇನ್ನು ಸಂಸ್ಥೆಯಲ್ಲಿ ಮಹಿಳೆಯರು ಪುರುಷರ ಜೊತೆಯಲ್ಲಿ ಕೆಲಸ ಮಾಡಿ ಅಮೆರಿಕದ ಜನರು ಹೆಮ್ಮೆ ಪಡುವಂತೆ ಎಫ್ಬಿಐಯನ್ನ ಪುನಃ ನಿರ್ಮಾಣ ಮಾಡಲಾಗುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಅಮೆರಿಕಕ್ಕೆ ಹಾನಿ ಮಾಡಿ ಯಾವ ಗ್ರಹದಲ್ಲೂ ಅಡಗಿ ಕೂತಿದ್ರು ಕೂಡ ಅವರನ್ನ ಬೇಟೆಯಾಡ್ತೀವಿ ಅನ್ನೋದಾಗಿ ವಿರೋಧಿಗಳಿಗೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಕಾಶ್. ಇದಲ್ಲದೆ ಕಾಶ್ ಪಟೇಲ್ ಗುಪ್ತಚರ ಕುರಿತ ಸದನದ ಶಾಶ್ವತ ಆಯ್ಕೆ ಸಮಿತಿಯ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮತ್ತು ಹಿರಿಯ ಸಲಹೆಗಾರರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. kash patel ಅಮೆರಿಕದ ರಾಜ್ಯ ಮತ್ತು ಫೆಡರಲ್ ನ್ಯಾಯಾಲಯಗಳಲ್ಲಿ ಕೊಲೆ, ಕಳ್ಳ ಸಾಗಣೆ ಮುಂತಾದ ಪ್ರಕರಣಗಳನ್ನ ಹೋರಾಡಿದ್ದಾರೆ. ಅವರು ಟ್ರಂಪ್ ಅವರ ದೊಡ್ಡ ಅಭಿಮಾನಿ. ಇವರು ಈಗ ಟ್ರಂಪಿಗಾಗಿ ಏನು ಬೇಕಾದರೂ ಮಾಡುವ ವ್ಯಕ್ತಿತ್ವವನ್ನ ಹೊಂದಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಭಾರತೀಯ ಮೂಲದ, ಅದರಲ್ಲೂ ಗುಜರಾತ್ ಮೂಲದ kash patel ಈಗ ಎಫ್ ಬಿ ಐನ ನಿರ್ದೇಶಕರಾಗಿದ್ದಾರೆ. ಈಗ ಕೇವಲ ಅಮೆರಿಕದ ವಿರೋಧಿಗಳಿಗೆ ಮಾತ್ರ ಅಲ್ಲ, ಭಾರತದ ವಿರೋಧಿಗಳಿಗೂ ಕೂಡ ಡವ ಡವ ಶುರುವಾಗಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.